ರಾತ್ರಿ 3 ಗಂಟೆಗೆ ಇದು ಮಾಡೋದು, ಅಡಿಷನು ಡಿಲಿಷನ್ಸು, ಅಲ್ಲಿ ಅಷ್ಟೇ ಕಂಪ್ಯೂಟರ್ ಬಳಕೆ, ಅವೆಲ್ಲ ಸಾಕ್ಷಿ ಸಮೇತವಾಗಿ ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ.
ಒಂದಿಗೆಲ್ಲ ತನಿಖೆ ಆಗುತ್ತೆ.
ಅದಾಗಬೇಕು. ಈ ಎಲೆಕ್ಷನ್ ಕಮಿಷನ್ ತನಿಖೆ ಮಾಡಬೇಕಾಗಿತ್ತು, ಯಾವುದನ್ನು ಮಾಡ್ತಾ ಇಲ್ಲ ಅವರು. ರಾಹುಲ್ ಗಾಂಧಿ ಅವರಿಗೆ ಬರೀ ಅವರು ಮಾಧ್ಯಮದ ಮೂಲಕ ಇದು ಮಾಡುವಂಥದ್ದು ಮಾಡ್ತಾ ಇದ್ದಾರೆ. ಅವ್ರು ಏನಾಗಿದೆ ಅದನ್ನು ಎನ್ಕ್ವೈರಿ ಮಾಡ್ಬೇಕಲ್ಲ.
Sir logo, sorry sir, logo ತೋರಿಸ್ತಾರೆ.
ಉಳಿದ ನಿಮ್ಮ ಏನು ಎಲೆಕ್ಷನ್ ಕಮಿಷನರ್ಸ್, ಹಿಂದಿನ election commissioner, former election commissioners ಅವ್ರು ಹೇಳಿದ್ದಾರೆ.
Kannada Kannada.
ಅವರೆಲ್ಲ ಏನು ಅಡ್ವೈಸ್ ಮಾಡಿದ್ದಾರೆ ಎಲೆಕ್ಷನ್ ಕಮಿಷನ್ಗೆ?
ನಮ್ಮದು ಕನ್ನಡ ಮಾತು.
ಏನು ಅಡ್ವೈಸ್ ಮಾಡಿದ್ದಾರೆ? ಅದನ್ನ ಅವ್ರು ಏನು ಮಾಡಿದಾರಲ್ಲ ಅದನ್ನ ತನಿಖೆ ಮಾಡಿ ಅದಕ್ಕೆ ಇದು ಮಾಡಬೇಕು. ಅದನ್ನು ಬಿಟ್ಕೊಂಡು ನೀವು ನಮಗೆ ಅಫಿಡವಿಟ್ ಹಾಕಿ, member of parliament, ಇದು opposition leader of the country, the shadow prime minister ಅಂತಿದ್ದಾಗ ನೀವು ಅಫಿಡವಿಟ್ ಹಾಕಿದ್ರೆ ಓದ್ ತಗೊಂಡೇ ಅವರು ಮೆಂಬರ್ಸ್ ಇರ್ತಾರಲ್ಲ, MP ಆಗಿರ್ತಾರೆ, ಓದ್ ತಗೊಂಡೇ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ. ಅವರು ಈ ಎಲೆಕ್ಷನ್ ಕಮಿಷನ್ದವರು ಬರೇ ಅವರಿಗೆ ಮಾಧ್ಯಮದ ಮೂಲಕ ಕೌಂಟರ್ ಮಾಡಿದ್ರೆ ಅದಾಗೋದಿಲ್ಲ. ಅವರು ಕೊಟ್ಟಿರುವಂಥದ್ದು ಅದನ್ನು ಸಾಕ್ಷಿ ಸಮೇತವಾಗಿ ಬೆಂಗಳೂರದ ಉದಾಹರಣೆ ಅದ. ಒಂದೇ ಮನೆಯಲ್ಲಿ ಒಂದು ದಿವಸ 80 ಜನ ಇದೆಲ್ಲಾನು ಕೂಡ ಲಾಭ, ಅದನ್ನ ತನಿಖೆ ಮಾಡಬೇಕು. ಸುಮ್ಮನೆ ಅಫಿಡವಿಟ್ ಕುಡಿ ಕುಡಿ ಅಂತ ಕೂತ್ಕೊಂಡಿರೋದು ಮಾಧ್ಯಮದ ಮೂಲಕ ಹೇಳುವಂಥದ್ದು ಆಗ್ಬಾರ್ದು. ಅವ್ರು ಸಂಪೂರ್ಣವಾಗಿ ಅದನ್ನ ಎನ್ಕ್ವೈರಿ ಮಾಡಲಿ.
ಈ ಜಾತಿ ಕಂತಿ ಕಾಲಮ್ಗಳಲ್ಲಿ ಸರ್, ಕ್ರಿಶ್ಚಿಯನ್ ಲಿಂಗಾಯತ, ಕ್ರಿಶ್ಚಿಯನ್ ಕುರುಬ ಈ ರೀತಿ ಇಲ್ಲ ಸರ್.
ನಾನು ಹೇಳ್ಬಿಟ್ಟಿದ್ದೀನಿ ಮತ್ತೆ ಪದೇ ಪದೇ ದಿನ ನಾನು ನಿನ್ನೆ ಹೇಳಿದ್ದೀನಿ, ಪದೇ ಪದೇ ದಿವಸ ದಿವಸ ನಾನು ದಿವಸ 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 ಹೇಳಕ್
ಯತ್ನಾಳ್ ಸರ್, ಯತ್ನಾಳ್ ಅವರು ಅದಕ್ಕೆ ಸರ್ ಇಲ್ಲ ಇಲ್ಲ ಸರ್, ಯತ್ನಾಳ್ ಅವರು ಅದಕ್ಕೆ ಏನಂತಾರೆ, ಇದರಿಂದ ಸೋನಿಯಾ ಗಾಂಧಿ ಅವರ ಕೈವಾಡ ಇದೆ, ಕ್ರಿಶ್ಚಿಯನ್ರೀಕರಣ ಮಾಡೋದಕ್ಕಾಗಿ ಈ ರೀತಿ ಮಾಡಿಸಿದ್ದಾರೆ, ವಿಶ್ವದಲ್ಲಿ ಎಲ್ಲಿ ಇಲ್ಲ ಆ ರೀತಿ ಕ್ರಿಶ್ಚಿಯನ್ ಇಲ್ಲಿ ಹೆಂಗ್ ಬಂದ್ರು ಅಂತ ಕೇಳ್ತಾರೆ.
ನಾನು ನಿನ್ನೆ ಹೇಳಿದ್ದೀನಿ, ನಿನ್ನೆ ಹೇಳಿದ್ದೀವಿ. ಅವರು ಏನು ಕನ್ಫ್ಯೂಷನ್ ಮಾಡ್ಕೊಂಡಿದ್ರು ಅಂದ್ರೆ ಕನ್ವರ್ಷನ್ಗಳಾಗಿರ್ತಾರೆ. ಈಗ ಕ್ರಿಶ್ಚಿಯನ್ದಾಗ ಕನ್ವರ್ಷನ್ ಆಗಿರ್ತಾರೆ, ಹಿಂದೂದಾಗ ಎಷ್ಟೋ ಮಂದಿ ಮದುವೆ ಹಿಂದೂದಾಗ ಕನ್ವರ್ಷನ್ ಆಗಿರ್ತಾರೆ, ಮುಸ್ಲಿಮ್ಸ್ದಾಗ ಇಸ್ಲಾಂದಾಗ ಕನ್ವರ್ಟ್ ಆಗಿರ್ತಾರೆ, ಇಸ್ಲಾಂದವರು ಎಷ್ಟೋ ಜನ ಇವತ್ತು ಹಿಂದೂದಾಗ ಕನ್ವರ್ಟ್ ಆಗಿದ್ದಾರೆ, ಲಿಂಗಾಯತರಾಗ ಕನ್ವರ್ಟ್ ಆಗಿದ್ದಾರೆ. ಅವರು ಕಾಂತರಾಜ್ ಕಮಿಟಿ ಮುಂದೆ ಅವರು ಅದನ್ನ ಹೇಳಿದ್ದನ್ನ ಅವರು ಅದನ್ನ ಇದು ಮಾಡ್ಕೊಂಡು ಅದಕ್ಕೆ ಕಾಲಮ್ ಸೃಷ್ಟಿ ಮಾಡಿದ್ರು, ಅದನ್ನ ಹೇಳಿದಾರಂತೆ ಕಾಂತರಾಜ್ ಕಮಿಟಿ ಮುಂದೆ. ಈಗ ಮೊನ್ನೆ ನಾವು ಕ್ಯಾಬಿನೆಟ್ನಲ್ಲಿ ಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಹೇಳಿದ್ದೀವಿ, ಅದು ಎಲ್ಲ ವಿಷಯಗಳನ್ನ ರೇಸ್ ಮಾಡಿ ಹಿಂಗೆಲ್ಲ ಆಗಿದೆ. ಅವ್ರು ಏನಾದರೂ ಕನ್ವರ್ಟ್ ಆಗಿದ್ರೆ ಅದು ಹಿಂದೂದಾಗ ಕನ್ವರ್ಟ್ ಆಗಲಿ, ಲಿಂಗಾಯತರ ಕನ್ವರ್ಟ್ ಆಗಲಿ, ಕ್ರಿಶ್ಚಿಯನ್ದಾಗ ಕನ್ವರ್ಟ್, ಅವ್ರವ್ರು ಅವ್ರೆಲ್ಲ ಹೇಳೋ ಟೈಮ್ನಾಗ ಅವ್ರು ಹೇಳ್ತಾರೆ ಕಮ್ಯುನಿಟಿನ ಕ್ರಿಶ್ಚಿಯನ್ ಇದ್ರು ಅಂತೇಳಿ.
ಹಾಗಿದ್ರೆ
ಅವಾಗ ಅದ್ರಾಗ ತಗೊಳ್ರಿ ನೀವು ಬಿಟ್ಕೊಂಡು ಅದನ್ನ ಅದಕ್ಕೆ ಒಂದು ಇದು ಸೃಷ್ಟಿ ಮಾಡಿದ್ದು ಸರಿಯಲ್ಲ ಅಂತ ನಾವು ಹೇಳಿದ್ವಿ. ನಾವು
ಸರ್, ಹಾಗಿದ್ರೆ ಎಷ್ಟೋ ಮುಸ್ಲಿಮ್ಸು ಕ್ರಿಶ್ಚಿಯನ್ ಯಾಕೆ ಕನ್ವರ್ಟ್ ಆಗಿದೆ, ಮುಸ್ಲಿಂ ಕ್ರಿಶ್ಚಿಯನ್ ಯಾಕಿಲ್ಲ ಅಂತ ಕೇಳ್ತಾರೆ ಸರ್. ಕ್ರಿಶ್ಚಿಯನ್ ಮುಸ್ಲಿಂ ಯಾಕೆ
ಅದೇ ಹೇಳ್ತೀನಲ್ಲ, ಅದನ್ನೇ ಹೇಳಿದ್ವಿ ನಾವು ಎಲ್ಲಾನು ಕೂಡ. ನೀವು ಅದಕ್ಕೆ ಅದನ್ನ ಅಂಥದ್ದು ಏನಿರ್ತದೆ ಅದನ್ನ ಕನ್ವರ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ವಿ.
ಸರ್? ನಾಳೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇದೆ ಸರ್, ಒಂದು ವಿಶ್.
ನೋಡಿ, ನಾವು ನನ್ನ ಬೇಸಿಕಲಿ ಅಂತ ಕೇಳಿ ಈ ಪಾಕಿಸ್ತಾನ ಜೊತೆ ನಾವು ಮ್ಯಾಚೇ ಮಾಡ್ಬೇಕಾಗಿಲ್ಲ. ಯಾಕಂದ್ರೆ ನಾವು ಇಷ್ಟು ನಮಗೆ ಪಾಪ ನಿರಪರಾಧಿಗಳು ನಮ್ಮ ಜನರಿಗೆ ಇವತ್ತು ದಿವಸ ಅವರು ಅಮಾನುಷವಾಗಿ ಇವತ್ತು ದಿವಸ ಏನು ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ರು. ಇದಾದ್ಮೇಲೆ ನಾವು ಅವ್ರ ಕೂಡ ಕ್ರಿಕೆಟ್ ಆಡುವಂಥದ್ದಿದೆ, ಅವ್ರ ಜೊತೆ ಕಟಾಪ್ ಮಾಡ್ಕೋಬೇಕು ನಾವು.
ಹೇಳ್ರಿ ನಿಮ್ಮ ಯತ್ನಾಳವ್ರಿಗೆ, ಪ್ರಧಾನಮಂತ್ರಿಗೆ ಹೇಳ್ರಿ ಇದು ಮಾಡಿದ್ರು ತಪ್ಪು ಅಂತೇಳಿ. ಇದು ಹೇಳಂಗಿಲ್ಲ.
ಅದು ಸರ್ ಸುಧಾಕರ್
ನಿಮ್ಮ ಪ್ರಧಾನಮಂತ್ರಿಗಳು ಪಾಕಿಸ್ತಾನ ಕೂಡ ಮ್ಯಾಚ್ ಆಡಕ್ ಬಿಡ್ತಾರ ಹೆಂಗ್ರಿ ಯತ್ನಾಳವ್ರು ಅಂತ ಕೇಳ್ರಿ.
ಸರ್, ಸರ್ ಕಾಂಗ್ರೆಸ್ ಒಬ್ಬರ ನಾಯಕರೇ ಪಿತ್ರೋಡ ಅವರು ಪಾಕಿಸ್ತಾನಕ್ಕೆ ಹೋದ್ರೆ ನಾವು ಸ್ವರ್ಗಕ್ಕೆ ಇದಕ್ಕೆ ತವರು ಮನೆಗೆ ಹೋದಂಗೆ ಆಗತ್ತೆ ಅಂತ ಹೇಳ್ತಾರೆ.
ಅದು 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 ಅದ್ರ ಬಗ್ಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇವತ್ತು ಸಹ ನಿಲುವು ತಗೋತದೆ. ಯಾವ ಸಂದರ್ಭದಲ್ಲಿ ಯಾಕೆ ಏನ್ ಹೇಳಿದಾರೆ ಅದ್ರ ಬಗ್ಗೆ ಮಾಡ್ತಾರೆ.
ಅದು ವಿವಾದ ಕಾರಣ.
ಅದು ಕರೆಕ್ಟ್. ಈಗ ಇದ್ರ ಮೊದಲು ಮ್ಯಾಚ್ ಹೇಳ್ರಿ. ಈಗ ಯತ್ನಾಳ್ ಅವ್ರಿಗೆ ಹೇಳ್ರಿ, ಪ್ರಧಾನಮಂತ್ರಿ ಅವ್ರಿಗೆ ಟೀಕೆ ಮಾಡಂತ ಹೇಳ್ರಿ.
ಹೇಳಿದೆ ಸರ್.
ಮೊನ್ನೆ ಯಾರು ಹ್ಯಾಂಡ್ ಶೇಕಿಂಗ್ ಮಾಡಿದ್ರು ಸರ್.
ನೀವು ಬಿರಿಯಾನಿ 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 ತಿನ್ನಕ್ ಹೋಗುದು, ಪಾಕಿಸ್ತಾನ ಕರಿಲಾರ್ದ ಬಿರಿಯಾನಿ ತಿನ್ನಕ್ ಹೋಗಿದ್ರಿ ಹಿಂದಕ್ಕೆ, ಏನು ಈಗ ಮ್ಯಾಚ್ ಆಡಕ್ ಮಾಡಿದಿರಿ.
ಅಲ್ಲ ಅಲ್ಲ, ಮೊನ್ನೆ ಆದರೂ ಅದನ್ನ ಮೊನ್ನೆ ಅದು ವಿರೋಧ ವ್ಯಕ್ತ ಆಯ್ತು ಸರ್.
ನಮ್ಮ ವಿರುದ್ಧದ ನೋಡಿ, ನಮ್ದು ಪಾಕಿಸ್ತಾನ ಜೊತೆ ನಮ್ಮ ಸಂಬಂಧ ಕಟ್ಟಾಗೋದು. ಯಾಕಂದ್ರೆ ಅವರು ನಮ್ಮ ಜನರನ್ನ, ನಿರಪರಾಧಿಗಳನ್ನ, ಮುಗ್ಧ ಜನರನ್ನ ಕಾಶ್ಮೀರದಲ್ಲಿ ಹತ್ಯೆ ಮಾಡಿದ್ದಾರೆ. ಇವ್ರು ಕೂಡ ಏನ್ ಕ್ರಿಕೆಟ್ ಮ್ಯಾಚ್ ಆಡ್ತೀರಿ ನೀವು? ಗೆಲ್ಲೋದು ಸೋಲೋದು ಎರಡನೇ ಮಾತು. ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡೋದೇ ತಪ್ಪು ಇವತ್ತಿನ ದಿವಸ. ಈ ಸಂದರ್ಭದಲ್ಲಿ ಎಲ್ಲವೂ ಆಗಿ ನಿರ್ಣಯ ಆಗುತ್ತನ ಇದು ಆಗ್ಬಾರ್ದು. ಇನ್ನ ಗಾಯ ಮಾತಿಲ್ಲ ಇವತ್ತು ದಿವಸ ಎಲ್ಲರಿಗೂ. ಆ ಕುಟುಂಬಗಳಿಗೆ ಅನಿಸ್ತದ ಅನ್ನೋದು ಏನು ಅನಿಸ್ತದೆ? ಅವ್ರು ಕೂಡ ಮ್ಯಾಚ್ ಆಡಿದ್ರೆ ನಿಮಗೆ ಅವ್ರು ನೋವಾಗಿದ್ರಲ್ವಾ? ಇದು ತುಳಿಯಂಗಿಲ್ವಾ?
ಮೊನ್ನೆ ಒಂದು.
ಅಮಿತ್ ಶಾ ಅವರ ಪುತ್ರ BCCI ಅಧ್ಯಕ್ಷ ಅದಲ್ಲ, ಮತ್ತೆ ಹೇಳುದು ಒಂದು. ಮತ್ತೆ ನಾವು ಹಂಗೆ ಅವ್ರ ಮೇಲೆ ಯುದ್ಧ ಮಾಡಿದೀವಿ, ಹಿಂಗೆ ಮಾಡಿದೀವಿ, ಆ ಮಾಡಿದೀವಿ, ಇದು ಮಾಡಿದೀವಿ, ಎಲ್ಲಾನು ಕೂಡ ಘೋಷಣೆ ಮಾಡ್ಕೋತೀರಿ. ಇನ್ಯಾಕೆ ಮಾಡಕ್ ಹೋಗಿದ್ರಿ? ನಮ್ದು ಪ್ರಬಲವಾದ ವಿರೋಧ ಅದು. ಅವ್ರ ಜೊತೆ ಆಟ ಆಡುವಂಥದ್ದು.
ಪ್ರಮೇಯ.
ಈಗ ಆ ಜನರಿಗೆ ಏನು ಪಾಪ ಮೊನ್ನೆ ಪ್ರಾಣ ಕಳ್ಕೊಂಡಿದ್ದಾರೆ, ಸಿಂಧೂರ್ ಏನು ಕುಂಕುಮ ಹಾಕಿದೆ, ಆ ಕುಟುಂಬಗಳಿಗೆ ಇವತ್ತು.